ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಮಾರ್ಚ್ ಒಂಬತ್ತನೇ ತಾರೀಕು ನೇಪಾಳದಲ್ಲೊಂದು ಬಹಳ ಮಹತ್ವವಾದಂಥ ವಿದ್ಯಮಾನ ಜರುಗಿದೆ. ಬಹಳ ಪ್ರಮುಖವಾದಂಥ ಬೆಳವಣಿಗೆ ಇದು. ಪೋಖ್ರಾದಿಂದ ಕಾಠ್ಮಂಡುಗೆ ಅಲ್ಲಿಯ ಪೂರ್ವ ರಾಜರಾದಂಥ ನರೇಶ್ ಜ್ಞಾನೇಂದ್ರ ಶಾ ಅವರು ತಮ್ಮ ಹೆಲಿಕಾಪ್ಟರ್ನಲ್ಲಿ ಬಂದು ಇಳೀತಾರೆ. ಅವರು ಹೆಲಿಕಾಪ್ಟರ್ನಲ್ಲಿ ಬಂದು ಇಳಿತಾ ಇರೋ ಹಾಗೆ ಅಲ್ಲಿ ಸಹಸ್ರಾರು ಜನ ನೆದರ್ ನೆರೆದಿರ್ತಾರೆ. ನೆರೆದಂಥ ಜನ ಹಮರೂಲ್ ರಾಜಾಲಾಯಿ ಸ್ವಾಗತ್ ಛಾ, ಹಮರೂಲ್ ರಾಜಾಲಾಯಿ ಸ್ವಾಗತ್ ಛಾ ಅಂತ ಘೋಷಣೆಗಳನ್ನು ಮೊಳಗಿಸ್ತಾರೆ. ಏನ್ ಹಂಗಂದ್ರೆ ನಮ್ಮ ರಾಜರಿಗೆ ಸ್ವಾಗತ, ನಮ್ಮ ರಾಜರಿಗೆ ಸ್ವಾಗತ ಅಂತೇಳಿ ಕೂಗ್ತಾರೆ. ಯಾಕೆ ಈ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಅಲ್ಲಿ ನಡೆದಿರುವಂಥ ವಿದ್ಯಮಾನಗಳನ್ನು ಮೊದಲು ತಮಗೆ ಹೇಳಬೇಕು, ಅದಾದಮೇಲೆ ಇದರ ವೈಶಿಷ್ಟ್ಯತೆ ಏನು ಅಂತ ಹೇಳ್ತೀನಿ. ಸ್ವಲ್ಪ ಹಿಂದೆ ಹೋಗಬೇಕು. ನೇಪಾಳದಲ್ಲಿ ಸುಮಾರು ಹದಿನೇಳು ವರ್ಷದಿಂದ ಈಚೆಗೆ ಮಾತ್ರ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಕಮ್ಯುನಿಸ್ಟರ ಆಳ್ವಿಕೆ, ಮಾವೋವಾದಿಗಳ ಆಳ್ವಿಕೆ ನಡೀತಾ ಇರೋದು. ಈಗ ಅಲ್ಲಿ ಕೆ ಪಿ ಶರ್ಮಾ ಓಲಿ ಅಂತ ಇದ್ದಾನೆ, ಪಕ್ಕಾ ಮಾವೋವಾದಿ. ಎರಡು ಸಾವಿರದ ಎಂಟರಲ್ಲಿ ಅಲ್ಲಿ ರಾಜಾಳ್ವಿಕೆಯನ್ನು ಕೊನೆಗೊಳಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ನಡೀಲಿಕ್ಕೆ ಶುರುವಾಗತ್ತೆ. SoniaGandhi, ಮನಮೋಹನ್ ಸಿಂಗ್ ಇರುವಂಥ ಸಂದರ್ಭದಲ್ಲಿ ನಡೆದಂಥದ್ದು. SoniaGandhi ಯಾಕೆ ಇಲ್ಲಿಗೆ ಕುಮ್ಮಕ್ಕು ಕೊಟ್ಟು ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ತರಲಿಕ್ಕೆ ಪ್ರಯತ್ನ ಮಾಡಿದರು? ಅವ್ರ ಜೊತೆ ಈ ಸೀತಾರಾಮ್ ಯೆಚೂರಿ ಕೂಡ ಸೇರ್ಕೊಂಡಿರ್ತಾರೆ, ಕಮ್ಯುನಿಸ್ಟ್ ಪಾರ್ಟಿಯ ಸೀತಾರಾಮ್ ಯೆಚೂರಿ. ಅದರ ಹಿಂದೆ ಒಂದು ಕತೆ ಇದೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಜೀವ್ ಗಾಂಧಿಯವರು ಸಾರ್ಕ್ ಸಮಿತಿಗೋಸ್ಕರ ಅಲ್ಲಿ ಹೋಗಿರ್ತಾರೆ. ಅಲ್ಲಿಯ ಸೊಬಗನ್ನು ನೋಡ್ತಾರೆ, ಮೌಂಟ್ ಎವರೆಸ್ಟು, ಅಲ್ಲಿಯ ನೇಪಾಳದ ಅದ್ಭುತ ಸಿರಿಯನ್ನು ನೋಡಿದ ಸಂ ಪ್ರಕೃತಿ ಸಂಪತ್ತನ್ನು ನೋಡಿ ತಮ್ಮ ಪತ್ನಿಯನ್ನು ಕರ್ಕೊಂಡು ಹತ್ತೊಂಬತ್ತು ನೂರ ಎಂಬತ್ತೆಂಟಕ್ಕೆ ನೇಪಾಳಕ್ಕೆ ಬಂದಿಳಿತಾರೆ. ನೇಪಾಳದಲ್ಲಿ ಆವಾಗ ರಾಜ RajaVeerVikramBahaddurShah ಅಂತೇಳಿ ರಾಜ ಇದ್ರು. ಯಾವಾಗ ರಾಜೀವ್ ಗಾಂಧಿ, SoniaGandhi ತಮ್ಮ ರಾಜತಾಂತ್ರಿಕರನ್ನು ಕರ್ಕೊಂಡು ಅಲ್ಲಿಗೆ ಬಂದಿಳಿತಾರೆ, ರಾಜೀವ್ ಗಾಂಧಿ ಅಲ್ಲಿಯ ಹೆಸರಾಂತ ಪಶುಪತಿನಾಥ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡಬೇಕು ಅಂತ ಬಯಸ್ತಾರೆ. ಆವಾಗ ಅಲ್ಲಿಯ ರಾಜರು ಹೇಳ್ತಾರೆ, ನೋಡಿ ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ. ಈ ಸಂಪ್ರದಾಯ ಏನಪ್ಪ ಅಂತಂದ್ರೆ ಯಾರು ಹಿಂದೂಗಳಿದ್ದಾರೆ ಅವ್ರಿಗೆ ಮಾತ್ರ ಈ ದೇವಸ್ಥಾನದಲ್ಲಿ ಪ್ರವೇಶ, ಬೇರೆಯವರು ಅದರಲ್ಲಿ ಬರೋ ಹಾಗಿಲ್ಲ. SoniaGandhi ಒಬ್ಬ ಕ್ರೈಸ್ತಿ ಆಗಿರೋದ್ರಿಂದ ನಮ್ಮ ದೇವಸ್ಥಾನದಲ್ಲಿ ಅವರಿಗೆ ಅನುಮತಿ ಇರೋದಿಲ್ಲ ಅಂತ ರಾಜೀವ್ ಗಾಂಧಿ ಜೊತೆ ಬಂದಿರುವಂಥ ರಾಜತಾಂತ್ರಿಕರ ಮೂಲಕ ರಾಜೀವ್ ಗಾಂಧಿಗೆ ಹೇಳಿಸ್ತಾರೆ. ರಾಜೀವ್ ಗಾಂಧಿ ಹೇಳ್ತಾರೆ, ಬೇಕಾದ್ರೆ ರಾಜೀವ್ ಗಾಂಧಿ ಒಬ್ಬರೇ ಬೇಕಾದ್ರೆ ಬರಲಿ, ಅವರಿಗೆ ದರ್ಶನ ಮಾಡಿಸ್ತೀವಿ, ಪೂಜೆ ಪುನಸ್ಕಾರ ಸಂಕಲ್ಪ ಎಲ್ಲವನ್ನ ಮಾಡೋಣ, SoniaGandhiಗೆ ಆಸ್ಪದ ಇಲ್ಲ. ಇದೇ ರೀತಿ ಇಂದಿರಾ ಗಾಂಧಿಗೆ ಪುರಿ ಜಗನ್ನಾಥ ದೇವಸ್ಥಾನದಲ್ಲಾಗಿತ್ತು.
ನೀನೊಬ್ಬ ಪಾರ್ಸಿ, ಆದ್ದರಿಂದ ನಮ್ಮ ದೇವಸ್ಥಾನದಲ್ಲಿ ನಿಮಗೆ ಪ್ರವೇಶವಿಲ್ಲ, ಹಿಂದೂಗಳಿಗೆ ಮಾತ್ರ ಇಲ್ಲಿ ಪ್ರವೇಶ ಅಂತ. ಅದು ಬೇರೆ ಸಂದರ್ಭದಲ್ಲಿ ಅದರ ಕುರಿತು ತಮ್ಮ ಜೊತೆ ಮಾತಾಡ್ತೀನಿ. ಈಗ ಈ ವಿಷಯಕ್ಕೆ, ನೇಪಾಳದ ವಿಷಯದಲ್ಲಿ ಈಗ ನಡೀತಾ ಇರೋ ವಿದ್ಯಮಾನವನ್ನು ಮಾತಾಡೋಣ. ರಾಜೀವ್ ಗಾಂಧಿ ಕನಲಿ ಕೆಂಡವಾಗಿ ಬಿಡ್ತಾರೆ. ನಾನೊಬ್ಬನೇ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಬರೋದಾದರೆ ನನ್ನ ಪತ್ನಿ ಕೂಡ ಬರಬೇಕು, ಸೋನಿಯಾ ಗಾಂಧಿಯನ್ನು ಒಳಗಡೆ ಬಿಡೋದಾದರೆ ಮಾತ್ರ ನಾನು ಇದಕ್ಕೆ ಸಿದ್ಧ, ಇಲ್ಲದೆ ಹೋದರೆ ನಾವು ಬರೋದೇ ಇಲ್ಲ ದೇವಸ್ಥಾನಕ್ಕೆ ಅಂತ. ವಿಧಿ ಇಲ್ಲದೆ ಅಲ್ಲಿಯ ದೇವಸ್ಥಾನದವರು ಇಲ್ಲ, ನಿಮಗೆ ಪ್ರವೇಶವನ್ನು ನಿರಾಕರಿಸಲಾಗಿದೆ ಅಂತ ಹೇಳ್ತಾರೆ. ಆಯಾ ದೇವಸ್ಥಾನದ ಸಂಪ್ರದಾಯಗಳಿರ್ತವೆ, ಆ ಸಂಪ್ರದಾಯಕ್ಕೆ ನಾವು ಯಾವತ್ತೂ ತಲೆಬಾಗಲೇಬೇಕು. ಇದು ಯಾವುದೋ ರೀತಿಯದಾದಂಥ ಸರ್ಕಾರವನ್ನು ನಡೆಸೋದು, ಯಾವುದೋ ಕಚೇರಿ ನಡೆಸೋದಲ್ಲ. ತಲೆತಲಾಂತರದಿಂದ ಬಂದಿರುವಂಥ ಪದ್ಧತಿಗಳು, ಆ ಪದ್ಧತಿಗಳನ್ನ ಅನುಚಾನವಾಗಿ ನಡೆಸ್ಕೊಂಡು ಬಂದಿರುವಂಥ ಅಲ್ಲಿಯ ಶ್ರದ್ಧಾಳುಗಳು ಅದನ್ನು ಬ್ರೇಕ್ ಮಾಡಿ ಹೋಗಬೇಕಾದಂಥ ಅಗತ್ಯತೆ ಇರೋದಿಲ್ಲ. ಸೋನಿಯಾ ಗಾಂಧಿಗೆ ಇದು ಇನ್ನಿಲ್ಲದ ಹಾಗೆ ಇರುಸು ಮುರುಸನ್ನು ಉಂಟು ಮಾಡುತ್ತೆ, ಅವಮಾನ ಆಗತ್ತೆ ಅಂತ ಭಾವಿಸ್ತಾರೆ. ಅವರ ಅಹಂಕಾರಕ್ಕೆ ಬಹಳ ದೊಡ್ಡ ಪೆಟ್ಟು ಅಂತ ಭಾವಿಸ್ತಾ ರಾಜೀವ್ ಗಾಂಧಿ ಭಾರತ ದೇಶಕ್ಕೆ ವಾಪಸ್ ಬರ್ತಾರೆ. ಬಂದ ಮೇಲೆ ನೇಪಾಳದ ಜೊತೆ ಇರುವಂಥ ಎಲ್ಲ ಸಂಬಂಧಗಳನ್ನ ಮುರಿದು ಹಾಕುವಂಥ ರೀತಿಯಲ್ಲಿ ಒಪ್ಪಂದಗಳನ್ನೆಲ್ಲ ಬ್ರೇಕ್ ಮಾಡ್ತಾರೆ. ಅಷ್ಟೊತ್ತಿಗೆ ಒಪ್ಪಂದಗಳು ಮುಗಿಲಿಕ್ಕೆ ಬಂದಿರ್ತವೆ. ನೋಡಿ, ನೇಪಾಳವನ್ನು ನೀವು ಜಾಗ್ರಫಿಕಲಿ ಅದನ್ನು ನೋಡೋದಾದರೆ ಸುತ್ತಲೂ ಭಾರತವೇ ಅದಕ್ಕಿರುವಂಥದ್ದು. ಒಂದು ಕಡೆ ನಿಮಗೆ ಚೈನಾ ಬರ್ತದೆ. ಈ ಮೌಂಟ್ ಎವರೆಸ್ಟ್ ಶಿಖರ ಸಮುಚ್ಚಯ ಇದೆಯಲ್ಲ, ಆ ಎಲ್ಲ ಕಡೆಯಿಂದ ನೀವು ಬಿಹಾರದಿಂದ ಉತ್ತರ ಪ್ರದೇಶ ಎಲ್ಲಿ ಹೋದರೂ ನಿಮಗೆ ನೇಪಾಳಕ್ಕೆ ಪ್ರವೇಶ ಇದೆ. ನೀವು ನೇಪಾಳಕ್ಕೆ ಹೋಗೋದು ಅಂದರೆ ಬೇರೆ ಯಾವುದೇ ದೇಶಕ್ಕೆ ಹೋಗಿದ್ದೀನಿ ಅಂತ ಭಾವಿಸೋ ಹಾಗೇ ಇಲ್ಲ. ಭಾರತದ ಇನ್ನೊಂದು ರಾಜ್ಯವನ್ನು ನಾವು ಪ್ರವೇಶಿಸಿದ್ದೀವಿ, ಯಾವುದೋ ಈಶಾನ್ಯ ರಾಜ್ಯದ ಒಳಗಡೆ ಬಂದಿದ್ದೀವಿ ಅಂತ ಅನಿಸುವಂಥ ಸಂಪ್ರದಾಯ ವ್ಯವಸ್ಥೆ ಅಲ್ಲಿರುವಂಥದ್ದು. ಭಾರತ ದೇಶ ಜಗತ್ತಿನಲ್ಲಿರುವಂಥ ಏಕಮೇವ ಹಿಂದೂ ರಾಷ್ಟ್ರ. ಜವಾಹರ್ಲಾಲ್ ನೆಹರು ಅವರು ಭಾರತದ ವಿಭಜನೆ ಮಾಡಿದ ಸಂದರ್ಭದಲ್ಲಿ ಅವರಿಗೆ ನೇಪಾಳದ ಜೊತೆ ಯಾಕೆ ತಮ್ಮ ಒಡನಾಟವನ್ನು ಇಟ್ಕೊಳ್ಳಿಲ್ಲ ಅಂದರೆ ಅದು ಹಿಂದೂ ರಾಷ್ಟ್ರ ಅನ್ನುವಂಥ ಕಾರಣಕ್ಕೋಸ್ಕರ. ಪಾಕಿಸ್ತಾನ ಇಸ್ಲಾಂ ರಾಷ್ಟ್ರ, ಅದು ಮುಸಲ್ಮಾನ ರಾಷ್ಟ್ರ. ಭಾರತ ಹಿಂದೂ ರಾಷ್ಟ್ರ ಆಗಬೇಕಾಗಿದ್ದನ್ನು ಧರ್ಮ ನಿರಪೇಕ್ಷ ರಾಷ್ಟ್ರ ಅಂತ ಮಾಡಿ ಬಹು ಬಹುಧರ್ಮೀಯರು ಇರುವಂಥ ರಾಷ್ಟ್ರ ಅಂತ ಮಾಡಿಬಿಟ್ರು. ನೇಪಾಳ ಮಾತ್ರ ತನಗೆ ತಾನೇ ಒಂದು ಹಿಂದೂ ರಾಷ್ಟ್ರ ಅಂತ ಕರ್ಕೊಳ್ತದೆ, ಇರೋದು ಇಷ್ಟಿದೆ ಈ ರಾಷ್ಟ್ರ, ತನ್ನ ಹಿಂದೂ ರಾಷ್ಟ್ರ ಅಂತ ಕರ್ಕೊ ಕರ್ಕೊತದೆ ಅಂತ ಅದ್ರ ಬಗ್ಗೆ ಭಾಳ ಕೋಪ ಅವರಿಗೆ. ಯಾವತ್ತೂ ಅವರು ನೇಪಾಳದ ಜೊತೆ ತಮ್ಮ ಸಂಬಂಧವನ್ನು ಚೆನ್ನಾಗಿ ಇಟ್ಕೊಳ್ಳೇ ಇಲ್ಲ ಅವರು. ಅದಾದ್ಮೇಲೆ ರಾಜೀವ್ ಗಾಂಧಿಗೆ ತನ್ನ ಪತ್ನಿಗೆ ಅವಮಾನ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಜೊತೆ ಇದ್ದಂಥ ವ್ಯಾಪಾರ ವಹಿವಾಟಿನ ಒಪ್ಪಂದವನ್ನು ಮುಗಿಸ್ಬಿಡ್ತಾರೆ, ಮುಂದುವರಿಸೋದಿಲ್ಲ. ನೋಡಿ, ನೇಪಾಳಕ್ಕೆ ಪ್ರತಿಯೊಂದು ಒಂದು ತರಕಾರಿಯಿಂದ ಹಿಡಿದು ದಿನಸಿ ಸಾಮಾನುಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಭಾರತದಿಂದ ಹೋಗಬೇಕು. ಅದು ಸ್ವಾವಲಂಬಿ ರಾಷ್ಟ್ರ ಅಲ್ವೇ ಅಲ್ಲ, ಅದು ಪರಾವಲಂಬಿ ರಾಷ್ಟ್ರವೇ. ಅಲ್ಲಿರುವಂಥ ವಾತಾನುಕೂಲ ವ್ಯವಸ್ಥೆ ಎಲ್ಲವನ್ನ ನೋಡಿದಾಗ ಅದು ಭಾರತದ ಮೇಲೆ ನಿರ್ಭರ ಆಗಿರುವಂಥ ರಾಷ್ಟ್ರ. ಒಂದು ರಾಷ್ಟ್ರದ ಜೊತೆ ಇನ್ನೊಂದು ರಾಷ್ಟ್ರ ಉಭಯ ದೇಶಗಳ ಮಧ್ಯೆ ಯಾವುದೇ ಒಡಂಬಡಿಕೆ ಮಾಡಿಕೊಳ್ಳುವಾಗ ದೇಶದ ಹಿತದೃಷ್ಟಿಯಿಂದ ಮಾಡಬೇಕೇ ವಿನ ನಮ್ಮ ವ್ಯಕ್ತಿಗತ ತೀರ್ಮಾನಗಳಾಗಬಾರ್ದು. ಅದು ರಾಜೀವ್ ಗಾಂಧಿ ಅದು ಮಾಡ್ತಾರೆ. ವ್ಯಕ್ತಿಗತ ತೀರ್ಮಾನ ಏನು, ನನ್ನ ಹೆಂಡತಿಗೆ ಅವಮಾನ ಆಗಿದೆ, ಈ ದೇಶವನ್ನು ಬಿಡಬಾರ್ದು ಅಂತ. ಅಷ್ಟೇ ಅಲ್ಲ, ಅಲ್ಲಿ ಮಾವೋವಾದಿಗಳು ಇನ್ನೆಲ್ಲದ ಹಾಗೆ ಉಪಟಳ ಕೊಡಲಿಕ್ಕೆ, ಕಿರುಕುಳ ಕೊಡಲಿಕ್ಕೆ ಭಾರತ ದೇಶದ ಕಾಂಗ್ರೆಸ್ಸು ಕಾರಣೀಭೂತ ಆಗತ್ತೆ. ಅಲ್ಲಿ ಮಾವೋವಾದಿಗಳು ಅಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತರ್ತೀನಿ ಅಂತ ಹೇಳಿ ಇಡೀ ದೇಶಾದ್ಯಂತ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾರೆ. ಅವರಿಗೆಲ್ಲ ಭಾರತ ದೇಶ ಇಲ್ಲಿ ಅವರಿಗೆ ಆಶ್ರಯವನ್ನು ಕೊಡುತ್ತೆ. ಎಂಥ ದುರಂತ ನೋಡಿ, ಒಬ್ಬ ವ್ಯಕ್ತಿ ಹೇಗೆ ಉಭಯ ದೇಶಗಳ ಮಧ್ಯದ ವ್ಯವಸ್ಥೆಯನ್ನು ಹಾಳು ಮಾಡಬಲ್ಲರು ಮತ್ತು ಒಂದು ದೇಶ ಹಾಳಾಗಲಿಕ್ಕೂ ಕೂಡ ಒಬ್ಬ ವ್ಯಕ್ತಿಯ ಕಾರಣ ಆಗಿದ್ದು ಹೇಗೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಮಾವೋವಾದಿಗಳನ್ನ, ಅವ್ರ ಮಾವೋವಾದಿಗಳು ಆಕ್ಚುಲಿ ಕಮ್ಯುನಿಸ್ಟ್ ಮೆಂಟಾಲಿಟಿ ಇರುವಂತಹ ಜನ, ಅವರು ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಂಬ್ಕೊಂಡವರಲ್ಲ. ಆದರೆ ಆ ದೇಶದ ಮೇಲೆ ಸೇಡು ತೀರ್ಸ್ಕೋಬೇಕು ಅಂತ ಹೇಳಿ ರಾಜೀವ್ ಗಾಂಧಿ ಅವರಿಗೆಲ್ಲ ಭಾರತದಲ್ಲಿ ಆಶ್ರಯ ಕೊಡ್ತಾರೆ. ವಿಧಿ ಇಲ್ಲದೆ ನೇಪಾಳ ಚೈನಾ ಚೈನಾದ ಮೊರೆ ಹೋಗುತ್ತೆ. ಚೈನಾ ಕಮ್ಯುನಿಸ್ಟ್ ಕಂಟ್ರಿ, ಚೈನಾದ ಮೊರೆ ಹೋಗತ್ತೆ. ಮುಂದೆ ಎರಡು ಸಾವಿರದ ಎಂಟರಲ್ಲಿ ಅಲ್ಲಿ ರಾಜಾಳ್ವಿಕೆ ಕೊನೆಗೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆ ಬರುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೆಸರಿಗೆ ಮೊನಾರ್ಚಿ ಗೌರ್ಮೆಂಟ್ ಅಂತಾರೆ, ಮೊನಾರ್ಚಿ ಡೆಮೋಕ್ರೆಟಿಕ್ ವ್ಯವಸ್ಥೆ ಅಂತಾರೆ. ಆದರೆ ಅಲ್ಲಿ ಪ್ರಜಾಪ್ರಭುತ್ವವೇ ಅಂದರೆ ಅಲ್ಲಿಯ ಜನರಿಂದ ಆಯ್ಕೆಯಾದವರೇ ದೇಶವನ್ನು ಆಳುವಂಥ ವ್ಯವಸ್ಥೆ ಬರುತ್ತೆ. ಹಾಗೆ ಬಂದದ್ದು ಹದಿನೇಳು ವರ್ಷಗಳಲ್ಲಿ ಹದಿಮೂರು ಸರ್ಕಾರಗಳು ಬದಲಾಗ್ತವೆ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದ್ಸಲ ನಮ್ಮ ಮುಖಂಡರನ್ನ ಅಲ್ಲಿ ಕಳಿಸ್ತಾರೆ, ಹೇಗಿದೆ ಪರಿಸ್ಥಿತಿ ನೋಡ್ಕೊಂಬ ಅಂತ. ಆಗ ಕೂಡ ಚೈನಾ ಕಡೆ ಒಲವಿರುವಂಥ ರಾಷ್ಟ್ರ ಇದು ಅಂತ ಗೊತ್ತಾಗುತ್ತೆ ಅಟಲ್ ಬಿಹಾರಿ ವಾಜಪೇಯಿಗೆ. ಮುಂದೆ ಎರಡು ಸಾವಿರದ ಹದಿನೈದರಲ್ಲಿ ನರೇಂದ್ರ ಮೋದಿ ಯಾವಾಗ ಈ ಕೆ ಪಿ ಶರ್ಮಾ ಓಲಿ ಅನ್ನುವಂಥ ಎಡಪಂಥೀಯ ವ್ಯಕ್ತಿ ಚೈನಾ ಜೊತೆ ಕೈ ಜೋಡಿಸ್ತಾನೆ, ಆವಾಗ ಕೂಡ ಭಾರತ ಅದರ ಮೇಲೆ ನಿಷೇಧವನ್ನು ಹೇರುತ್ತೆ. ಅಂದರೆ ನೇಪಾಳ ಒಂದು ಅದ್ಭುತವಾದಂಥ ಶಿಖರ ಸಂಪತ್ತಿರುವಂಥ, ಸಂಪನ್ಮೂಲ ಇರುವಂಥ ಅದ್ಭುತವಾದಂಥ ಹಿಂದೂ ರಾಷ್ಟ್ರ ಆಗಿರುತ್ತೋ, ಯಾವುದು ಭಾರತದ ಮೇಲೆ ಸಂಪೂರ್ಣವಾಗಿ ನಿರ್ಭರ ಆಗಿ ಭಾರತದ ಜೊತೆ ಒಂದೇ ರಾಷ್ಟ್ರ ಅಂತ ಪರಿಭಾವಿಸಿರುತ್ತೋ ಅಂಥ ರಾಷ್ಟ್ರ ಈ ರೀತಿಯಾಗಿ ಭಾರತದ ಜೊತೆ ಬೇರ್ಪ ಮೊದಲನೇದಾಗಿ ಭಾರತ ಜೊತೆ ವಿಲೀನ ಆಗಬೇಕು ಅಂತ ಬಯಸಿದಂಥ ರಾಷ್ಟ್ರ ನೇಪಾಳ. ನಾವು ಇಂಡಿಪೆಂಡೆಂಟ್ ಆಗಿರೋದೇನು ಬೇಕಾಗಿಲ್ಲ, ನಾವು ಭಾರತ ಜೊತೆ ಸೇರ್ಕೋತೀವಿ ಅಂತ ಹೇಳಿದಂಥ ರಾಷ್ಟ್ರ ಅದು. ಅದು ಹಿಂದೂ ರಾಷ್ಟ್ರ ಅನ್ನುವಂಥ ಕಾರಣಕ್ಕೋಸ್ಕರ ಹೊರಗಿಟ್ಟಿರುವಂಥ ದೇಶ. ಒಬ್ಬ ರಾಜೀವ್ ಗಾಂಧಿ ಮಾಡಿದ್ದಕ್ಕೆ ಕೊನೆಗೆ ಯಾವ ಸ್ಥಿತಿ ಬರುತ್ತೆ ಅಂತಂದ್ರೆ ಅಲ್ಲಿ ಪಕ್ಕಾ ಕಮ್ಯುನಿಸ್ಟರ ಆಳ್ವಿಕೆ ಶುರುವಾಗತ್ತೆ. ಪ್ರತಿ ವರ್ಷಕ್ಕೊಂದ್ಸಲ ಎರಡು ಸಲ ಸರ್ಕಾರಗಳು ಬೀಳಲಿಕ್ಕೆ ಶುರುವಾಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ. ದೇಶದ ಆರ್ಥಿಕ ಸ್ಥಿತಿ ದಿವಾಳಿಯದ್ದು ಹೋಗುತ್ತೆ. ಇದನ್ನು ಚೈನಾ ಎನ್ಕ್ಯಾಶ್ ಮಾಡಿ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ನೋಡಿ, ಒಂದು ಶ್ರೀಲಂಕಾ, ಒಂದು ಪಾಕಿಸ್ತಾನ, ಒಂದು ನೇಪಾಳ, ನಮ್ಮ ಸುತ್ತಲೂ ಇರುವಂಥ ಎಲ್ಲ ರಾಷ್ಟ್ರದ ಮೇಲೆ ಚೈನಾ ಕಬಂಧ ಬಾಹು ಹಾಕಲಿಕ್ಕೆ ಕಾರಣ ಎಷ್ಟೋ ಸಲ ನಮ್ಮ ದೇಶದ ರಾಜಕೀಯ ಆಡಳಿತ ವ್ಯವಸ್ಥೆಯೂ ಕಾರಣ ಆಗತ್ತೆ. ಪಾಕಿಸ್ತಾನ ಬಿಟ್ಬಿಡಿ, ಶ್ರೀಲಂಕಾದಲ್ಲಿ ರಾಜೀವ್ ಗಾಂಧಿ ಅವತ್ತು ಎಲ್ ಟಿ ಟಿ ಪ್ರಭಾಕರನ ಎಬ್ಬಿಸಿ ಕೂಡಿಸದೆ ಹೋಗಿದ್ರೆ ಶ್ರೀಲಂಕಾ ನಮ್ಮ ವಿರುದ್ಧವಾಗಿ ಚೈನಾ ಜೊತೆ ಕೈ ಜೋಡಿಸಬೇಕಾದಂಥ ಅಗತ್ಯತೆ ಇರ್ತಿರ್ಲಿಲ್ಲ. ಯೋಚನೆ ಮಾಡಿ ನೋಡಿ. ಈಗ ಮತ್ತೆ ಯಾವಾಗ ಈ ಜ್ಞಾನೇಂದ್ರ ಶಾ ಪೋಖ್ರಾದಿಂದ ನೇಪಾಳಕ್ಕೆ ಬಂದು ಇಳಿತಾರೋ ಕಾಠ್ಮಂಡುಗೆ ಬಂದ ತಕ್ಷಣ ಈ ರೀತಿ ಹಮರೂಲ್ ರಾಜಲ್ಲ ಈ ಸ್ವಾಗತ್ ಶಾ ಹಮರೂಲ್ ರಾಜ. ಇದಕ್ಕಿಂತ ಮಜಾ ಏನಂದರೆ, ಈ ಏನು ಮೆರವಣಿಗೆ ಮಾಡ್ತಾ ಇದ್ರಲ್ಲ, ಜನ ಸೇರ್ಕೊಂಡಿದ್ರಲ್ಲ ಒಂಬತ್ತನೇ ತಾರೀಕು, ಎಲ್ಲರ ಕೈಯಲ್ಲಿ ಯೋಗಿ ಆದಿತ್ಯನಾಥ್ ಅವರ ಫಲಕಗಳಿದ್ವು. ಅಂದರೆ ಯೋಗಿ ಆದಿತ್ಯನಾಥ್ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿರುವಂಥ ವ್ಯಕ್ತಿ ಅಲ್ಲ, ಈತ ಜಗತ್ವ್ಯಾಪಿ ತನ್ನ ಹೆಸರನ್ನು ಸಂಪಾದಿಸಿರುವಂಥ ವ್ಯಕ್ತಿ ಅಂತ ನನಗೆ ಗೊತ್ತಾಗಿದ್ದೆ ಆವಾಗ. ಇನ್ನೂ ವಿಶೇಷ ಏನಪ್ಪಾ ಅಂದರೆ, ನಾಥ್ ಪರಂಪರೆಗೆ ಇನ್ನಿಲ್ಲದ ಹಾಗೆ ಅಲ್ಲಿ ಗೌರವ ಇದೆ. ನಾಥ್ ಪರಂಪರೆಯನ್ನ ರೂಢಿಸಿಕೊಂಡು ಬಂದಿರುವಂಥ ಜನ ಅಲ್ಲಿದ್ದಾರೆ. ಜೊತೆಗೆ ಅಲ್ಲಿಯ ಪೀಠ, ಗೋರಖ್ಪುರ್ ಪೀಠಕ್ಕೆ, ಗೋರಖ್ನಾಥ್ ಪೀಠಕ್ಕೆ ಇನ್ನಿಲ್ಲದ ಹಾಗೆ ಗೌರವವನ್ನು ಕೊಡುವಂಥ ಶ್ರದ್ಧೆಯಿಂದ ಭಕ್ತಿಯಿಂದ ಅಲ್ಲಿ ಹೋಗಿ ಬರುವಂಥ ಜನ ಬೇಕಾದಷ್ಟಿದ್ದಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗ್ತಾ ಇರೋದೇನೆಂದರೆ, ಈ ಜ್ಞಾನೇಂದ್ರ ಶಾಗಿ ವಯಸ್ಸಾಗಿದೆ, ಆದರೆ ಮುಂದೆ ಬರುವಂತಹ ದಿನಗಳಲ್ಲಿ ಭಾರತದ ಸಹಾಯ ಸಿಕ್ಕ ಸಂದರ್ಭದಲ್ಲಿ ನೇಪಾಳ ಮತ್ತೆ ಹಿಂದೂ ರಾಷ್ಟ್ರವಾಗಿ ಹೊರಹೊಮ್ಮತ್ತೆ, ರಾಜ ಆಳ್ವಿಕೆ ಮತ್ತೆ ಶುರುವಾಗತ್ತೆ. ತನ್ಮೂಲಕ ಯಾವ ಹಳೆಯ ಇತಿಹಾಸದ ಇತಿಹಾಸದ ವೈಭವ ಇತ್ತೋ ಅದು ಮರಳಿ ಬರುವಂಥ ಲಕ್ಷಣಗಳು ಇವತ್ತು ಗೋಚರಿಸ್ತಾ ಇದ್ದಾವೆ. ಜಗತ್ತಿನ ಪಟಲದಲ್ಲಿ, ಭೂಪಟಲದಲ್ಲಿ ಭಾರತದ ಪ್ರಭಾವ ಹೇಗಿದೆ ಅಂತ ನೋಡಬೇಕು ಅಂದರೆ ಮೊನ್ನೆ ನಡೆದಂಥ ಆ ಮೆರವಣಿಗೆಯನ್ನು ನೀವು ಗಮನಿಸಬೇಕು. ಕೆಲವೊಂದು ಚಿತ್ರಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಇಂಥದ್ದೊಂದು ಅದ್ಭುತವಾದಂಥ ಸುದ್ದಿಯನ್ನು ಬೆಳ್ಳಂಬೆಳಗ್ಗೆ ತಮಗೆ ಹೇಳಬೇಕು ಅನ್ನುವಂಥ ಖುಷಿಯಲ್ಲಿ ಈ ಸಂಚಿಕೆಯನ್ನು ಸಮರ್ಪಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.